ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳ ನಮಸ್ಕಾರಗಳು. ನಮ್ಮಲ್ಲಿ ಒಳ್ಳೆ ಗುಣಮಟ್ಟವಾದ ಬಿದಿರು ಕಡ್ಡಿಗಳು ದೊರೆಯುತ್ತದೆ. ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು, ಹೂವಿನ ಬೆಳೆಗಾರ ಆಗಿರ್ಬೋದು, ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು. ಸೊ ಬಿದಿರು ಕಡ್ಡಿಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡಿಗಳಿಗಿಂತ, ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರವಾಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 18 April 2025 ಶುಕ್ರವಾರದಂದು ಟೊಮೆಟೊ ದರಗಳು ವಡ್ಡಹಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗ್ತಾ ಇದ್ರೆ. ಫ್ರೆಂಡ್ಸ್, ನಿನ್ನೆಗಿಂತ ಇವತ್ತು ಟೊಮಾಟೊ ದರಗಳು ಕಡಿಮೆ ಆಗಿದೆ. ಸೊ ಇವತ್ತಿನ ಇವು ಟೊಮಾಟೊ ದರಗಳು ಬಂದು NRS ಮಂಡಿ ದರಗಳಿರುತ್ತೆ. ಸರ್ ಹತ್ರ ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ. ಗೋಳಿ ಸೈಜು ಮಚ್ಚೆಗಳು ಇರೋದು ಥರ್ಡ್ ಕ್ವಾಲಿಟಿ ಟೊಮಾಟೊ 30ರಿಂದ ಒಳ್ಳೆ ಜ್ಯೂಸ್ ಕ್ವಾಲಿಟಿ ಇರೋದು 70 ರೂಪಾಯಿವರೆಗೂ ಹೋಗಿದೆ. ಫ್ರೆಂಡ್ಸ್, ಇನ್ನು second quality medium size tomato ಬಂದು 75ರಿಂದ ಒಳ್ಳೆ ಚೆನ್ನಾಗಿರೋದು 115 ರೂಪಾಯಿವರೆಗೂ ಹೋಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು first quality tomato sample size ದಪ್ಪ ಮಾಲ್ ಬಂದು 15 ಕೆಜಿ ಬಾಕ್ಸು 120ರಿಂದ ಟಾಪ್ ರೇಟ್ ಬಂದು 140 ರೂಪಾಯಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಟಾಪ್ ರೇಟ್ ಬಂದು 140 ಹೋಗಿದೆ. ಆವರೇಜಾಗಿ 80, 90, 110 ಆವರೇಜಾಗಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಇವು ಬಂದು ಟೊಮಾಟೊ ದರಗಳು NRS ಮಂಡಿ ವಡ್ಡಹಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಶುರುವಾಗ್ತಾ ಇದ್ರೆ.